ಸರ್, ಹಾಗಾದ್ರೆ ಒಂದು ತಾಯಿ ಕೂಡ ಮಗಳನ್ನ ಸಾವನ್ನ ಲೆಕ್ಸದೆ ಮಗಳನ್ನ ಬಲಿ ಕೊಟ್ಟು ದುಡ್ಡಿಗೋಸ್ಕರ ನಿಲ್ಬೋದು.
ಅವರ ದೌರ್ಬಲ್ಯ, ಮಾನಸಿಕ ದೌರ್ಬಲ್ಯ, ಅವರ ಅಸಹಾಯಕತೆ, ಅವರ ಅನಾಥ ಪ್ರಜ್ಞೆಯನ್ನು ಇವರು ಬಳಸಿದ್ರು ಅಂತ. ಸತ್ತವರೊಟ್ಟಿಗೆ ನಮಗೂ ಸಾಯ್ಲಿಕ್ಕೆ ಆಗ್ತದಾ?
ಹ್ಮ್
ಸತ್ತವರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನಾವು ಬದುಕಿ ಹೋರಾಟ ಮಾಡಬೇಕು.
ಹ್ಮ್
ಅಲ್ಲಿ ಅಡಿಗೆ ಒಂದು ಮರದಲ್ಲಿ ಎಷ್ಟು ಗೊನೆ ಬಿಡ್ತದೆ ಅಂತ ನೋಡಿ, ಒಂದು ಮರಕ್ಕೆ ಎಷ್ಟು ಖರ್ಚು ಬೀಳ್ತದೆ ಕೃಷಿಗೆ ಅಂತ ನೋಡಿ, ಈ ಆಯವ್ಯಯವನ್ನು ತೆಗೆಯುವಾಗ ಎಷ್ಟು ಉಳಿಬಹುದು ಅಂತ ನೋಡಿ.
ಹ್ಮ್ ಹ್ಮ್ ಓಕೆ, ಹೋರಾಟಗಾರರು ಅವರು ಇವರೆಲ್ಲ ದುಡ್ಡಿಗಾಗಿ ಮಾತಾ ಮಾಡ್ತಿದ್ದಾರೆ ಅಂತೇಳಿ ಒಪ್ಕೊಳ್ಳೋಣ. ಈಗ ಸೌಜನ್ಯ ಕುಟುಂಬನೇ, ತಾಯಿನೂ ಕೂಡ ನನ್ನ ಮಗಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಸಿಕ್ಕಿಲ್ಲ, ಅವರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿ ಕಣ್ಣೀರನ್ನ ಇಡ್ತಾ ಇದ್ದಾರೆ.
ಹಾ, ಹೌದು ಹೌದು, ಹಾ ಸರಿ,
ಈ ಬಗ್ಗೆ ಸರ್, ಹಾಗಾದ್ರೆ ಒಂದು ತಾಯಿ ಕೂಡ ಮಗಳನ್ನ ಸಾವನ್ನ ಲೆಕ್ಸದೆ ಮಗಳನ್ನ ಬಲಿ ಕೊಟ್ಟು ದುಡ್ಡಿಗೋಸ್ಕರ ನಿಲ್ಬೋದಾ?
ಹಾ ಇಲ್ಲ, ನಾನು ನಿಮ್ಮ ಬಲಿ ಕೊಟ್ಟ ಎಂಬ ಶಬ್ದವನ್ನು ನಾನು ಒಪ್ಪುವುದಿಲ್ಲ.
ಹ್ಮ್ ಹ್ಮ್
ಯಾಕೆ ಒಪ್ಪುವುದಿಲ್ಲ ಅಂದರೆ, ಅಮಾಯಕರು ಅಂತ ನಾವು ಹೇಳ್ತೇವೆ, ಪರಿಸ್ಥಿತಿಯ ಒತ್ತಡದಲ್ಲಿ ಸಿಕ್ಕೋದು
ಓಕೆ. ಹ್ಮ್
ರಾ ಹೌದು.
ಸಿಲಿ ಸಿಲುಕಿಸಿದ್ದಾರೆ ಅಂತ.
ಯಾಕೆಂದ್ರೆ ಒಂದು ಹಂತದಲ್ಲಿ ಅಂತಹ ಸಂದರ್ಭದಲ್ಲಿ ಯಾರೊಟ್ಟಿಗೆ ಸೇರಬೇಕು ಅಂತಲೇ ಗೊತ್ತಾಗುವುದಿಲ್ಲ.
ಹ್ಮ್
ಆ ಸಂದರ್ಭದಲ್ಲಿ ಒಂದು ಅನಾಥ ಪ್ರಜ್ಞೆ ಬರ್ತದೆ. ಅವರು ಮೊದಲಿಗೆ ಕ್ಷೇತ್ರವನ್ನು ಭೇಟಿಯಾದರು, ಸಂಬಂಧಪಟ್ಟವರಿಗೆ ಹೇಳಿದರು ಮತ್ತು ಕಂಪ್ಲೇಂಟ್ ಕೊಟ್ಟಿತ್ತು.
ಹ್ಮ್
ಈ ಪ್ರಕ್ರಿಯೆ ನಡೀತಾ ಇತ್ತು. ನಡೆಯುವ ಮಧ್ಯೆ ಅವರ ದೌರ್ಬಲ್ಯ, ಮಾನಸಿಕ ದೌರ್ಬಲ್ಯ, ಅವರ ಅಸಹಾಯಕತೆ, ಅವರ ಅನಾಥ ಪ್ರಜ್ಞೆಯನ್ನು ಇವರು ಬಳಸಿದರು ಅಂತ ಎನ್ಕ್ಯಾಶ್ ಮಾಡಿದರು.
ಹ್ಮ್ ಎನ್ಕ್ಯಾಶ್ ಮಾಡ್ಕೊಂಡು ಹ್ಮ್
ಆವಾಗ ಅವರಿಗೆ ಆರ್ಥಿಕ ಸಂಪನ್ಮೂಲವೂ ಕೂಡಿ ಬಂತು.
ಹ್ಮ್
ಜನ ಕೈಯಲ್ಲಿ ದುಡ್ಡು ಕೊಡುವುದು ಸಹಜ, ಅದು ನಾನು ತಪ್ಪು ಅಂತ ಹೇಳುವುದಿಲ್ಲ, ಅದನ್ನು ನಾನು ಆಕ್ಷೇಪ ಮಾಡುವುದಲ್ಲ.
ಹ್ಮ್ ಹ್ಮ್
ಅವರಿಗಾಯ್ತು, ಛೇ ಏನಿಲ್ಲ ಬದುಕಲಿಕ್ಕೆ, ಬದುಕಿಗೊಂದು ಸತ್ತವರೊಟ್ಟಿಗೆ ನಮಗೂ ಸಾಯ್ಲಿಕ್ಕೆ ಆಗ್ತದಾ?
ಹ್ಮ್
ಸತ್ತವರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನಾವು ಬದುಕಿ ಹೋರಾಟ ಮಾಡಬೇಕು
ಹ್ಮ್ ಹ್ಮ್ ಹೌದು.
ಅಲ್ವಾ?
ಹ್ಮ್
ಅದನ್ನು ಆಗ ಅವರಿಗೆ ಸಹಜವಾಗಿ ಬಂತು. ದೊಡ್ಡ ಮನೆ ಕಟ್ಟಿಕೊಂಡ್ರು, ಒಂದೆರಡು ಮೂರು ಮಾಳಿಗೆ ಎದ್ದು. ನಾನು ನೋಡ್ಲಿಲ್ಲ, ನಾನು ಚಿತ್ರದಲ್ಲಿ ನೋಡಿದ್ದು. ಯಾವಾಗಲೂ ಇಂತಹ ನೋವುಗಳು ಸಾವುಗಳು ಮನುಷ್ಯನಿಗೆ ದೇವರು ಕೊಟ್ಟವರ ಮರೆವು ಸ್ವಲ್ಪ ಸಮಯ ಮರೆಯುತ್ತದೆ.
ಅಲ್ಲಿ ಒಂದು ಮನೆ ಕಟ್ಟಿದ್ರಂತೆ.
ಹಾ
ಅದೇ ನಾನು ಕೇಳ್ದಂಗೆ ಅವರು ಯಾಕೆ ಒಂದಷ್ಟು ಕಾರ್ಯ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ.
ಹಾ
ನಮಗೊಂದು ಆರು ಏಳು ಎಕರೆ ತೋಟ ಇದೆ, ತೆಂಗಿನ ತೋಟ ಇದೆ, ಒಂದಷ್ಟು ಕೃಷಿಯಿಂದ ಆದಾಯ ಬರುತ್ತೆ, ಇದರಿಂದ ಮನೆಯನ್ನು ಕಟ್ಕೊಂಡಿದ್ದೀವಿ.
ಹಾ ಕಟ್ಲಿ, ನಾನೀಗ ಆಕ್ಷೇಪ ಮಾಡಿದ್ದಲ್ಲ ಅಂತ.
ಹ್ಮ್ ಹ್ಮ್
ನೀವು ಅದನ್ನು ಅವರು ಹೇಳಿದ್ದನ್ನಲ್ಲ, ಅವರ ಮನೆ ತೋಟದಲ್ಲಿ ಕೃಷಿ ಉತ್ಪತ್ತಿ ಎಷ್ಟುಂಟು ಅಂತೆಲ್ಲ ತೆಗಿರಿ, ಮಾಹಿತಿ ತೆಗಿರಿ.
ಹ್ಮ್ ಓಕೆ. ಅಲ್ಲ ನಾನು
ಹೋಗ್ಬೇಕು ಅಲ್ಲಿಗೆ, ಹೋಗಬೇಕು. ಅದರಲ್ಲಿ ಅಡಿಗೆ ಒಂದು ಮರದಲ್ಲಿ ಎಷ್ಟು ಗೊನೆ ಬಿಡ್ತದೆ ಅಂತ ನೋಡಿ, ಒಂದು ಮರಕ್ಕೆ ಎಷ್ಟು ಖರ್ಚು ಬೀಳ್ತದೆ ಕೃಷಿಗೆ ಅಂತ ನೋಡಿ, ಈ ಆ ಆಯವ್ಯಯವನ್ನು ತೆಗೆಯುವಾಗ ಎಷ್ಟು ಉಳಿಬಹುದು ಅಂತ ನೋಡಿ, ಆ ಉಳಿಬಹುದಾದ್ರಲ್ಲಿ ಅವರು ಅಷ್ಟು ಶೀಘ್ರವಾಗಿ ಕಟ್ಟಬಹುದು ಅಂತ ನೋಡಿ.
ಹ್ಮ್ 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 ಹ್ಮ್
ನಾವು ಎಲ್ಲವೂ ಏನಾಗಿದೆ ಅಂದರೆ ಬರೇ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆಯವರ ಮಾತಿನಲ್ಲೇ ನಾವು ಮಾತಾಡ್ತಾ ಇದ್ದೇವೆ ಬಂಡವಾಳದಲ್ಲಿ.
ಹ್ಮ್
ನಾವೆಲ್ಲ ಕೃಷಿ ಮೂಲದಿಂದ ಬಂದವರು
ಓಕೆ. ಹ್ಮ್ ಹ್ಮ್
ಅಲ್ವಾ? ಈಗ ಹೇಗೆ ಇನ್ನೊಬ್ಬರಿಗೆ ಸಂಶಯ ಬರ್ತದೋ, ಅಲ್ಲಿ ಹೋಗಿದ್ದಾನೆ ಇಲ್ಲ, ನಮಗೂ ಸಂಶಯ ಬರುವುದಿಲ್ಲ. ಅದನ್ನು ನೋಡುವಾಗ ಮನೆ ಮುಂದೆ ಎರಡು ವಾಹನ, ಮೂರು ಎರಡು ಮಾಳಿಗೆ ಮನೆ, ಆವಾಗ ನಮಗೂ ಸಂಶಯ ಬರುವುದಿಲ್ಲ. ಹಾಗಾದ್ರೆ ಇಷ್ಟು ಬೇಗ ಹೇಗಾಯಿತು?
ಹ್ಮ್
ಇಲ್ಲಿ ದುಡ್ಡು ಬೀಳುವುದು ಕಾಣ್ತದೆ, ಅದೇನು ಗುಟ್ಟಲ್ಲ.
ಓಕೆ.
ಅಲ್ಲ, ನಾನು ದುಡ್ಡು ಕೊಡುವುದಕ್ಕೆ ಹೇಳಿದ್ದಲ್ಲ. ಈಗ ಅವರ ಮನೆಯವರಿಗೆ ಸಹಾಯ ಮಾಡಬೇಕು, ಅವರು ಸಂತ್ರಸ್ತ ಸ್ಥಿತಿಯಲ್ಲಿ, ನಾನು ಆಕ್ಷೇಪಿಸುವುದಲ್ಲ.
ಹ್ಮ್ ಓಕೆ.
ನಾನು ಅವರ ದುರ್ಬಲ ಮನಸ್ಸನ್ನು, ಆ ತಾಯಿಯ ಅಸಹಾಯಕತೆಯನ್ನು, ಅನಾಥ ಪ್ರಜ್ಞೆಯನ್ನು ಎನ್ಕ್ಯಾಶ್ ಮಾಡಿದರು.
ಹ್ಮ್ ಓಕೆ.
ಒಮ್ಮೆ ಒಂದು ಬಂಧನಕ್ಕೆ ಹೋದ ಮೇಲೆ ಹೊರಗೆ ಬರಲಿಕ್ಕಾಗುವುದಿಲ್ಲ. ಹೊರಗೆ ಬಂದರೆ ಅವರೇ ಜೋರು ಮಾಡ್ತಾರೆ.
ಹ್ಮ್
ಇದು ಜುಗಾರಿ ಕಡದಲ್ಲಿ ಕೂತಾಗೆ.
ಹ್ಮ್ ಹ್ಮ್ ಹ್ಮ್
ದುಡ್ಡಾದವ ಏಳಲಿಕ್ಕೆ ಬಿಡುವುದಿಲ್ಲ. ದುಡ್ಡಾದ ಕೂಡಲೇ ಏಳುವುದಿಲ್ಲ, ಅವ ಹೋಗಿದೆ ಕೂತ್ಕೊಳ್ತಾನೆ.
ಲಾಕ್ ಮಾಡಿಸ್ತಾರೆ. ಹ್ಮ್ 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 ಹ್ಮ್
ಒಂದು ಉದಾ ಉದಾಹರಣೆ ಹೇಳಿದ್ದು ನಾನು ಅಲ್ವಾ? ಮದ್ಯಪಾನ ಮಾಡಿದವ ಬೀಳ್ತಾನೆ, ಎದ್ದು ಪುನಃ ಹೋಗುದಲ್ಲಿಗೆ ಅಲ್ವಾ, ಮನೆಗೆ ಹೋಗ್ಬೇಕು ಅಂತ ಕಾಣುವುದಿಲ್ಲ. ಅದು ಸೆಳೆತ.
ಎಸ್.
ಆ ಸೆಳೆತ, ಇದು ಉದಾಹರಣೆ, ಸೆಳೆತ ಅದು ಮಾಡಿಸ್ತದೆ ಮನುಷ್ಯನ ಹತ್ರ.
ಹ್ಮ್ ಅಂದರೆ ನೇರವಾಗಿ ಹೇಳ್ಬೇಕಂದ್ರೆ ಸೌಜನ್ಯ ಪ್ರಕರಣದಿಂದ ಓಕೆ, ಮಗ್ಳಿಗೆ ಕಳ್ಕೊಂಡಂಥ ನೋವು ಆ ಕುಟುಂಬಕ್ಕೆ ಇದೆ. ಆದರೆ ಎಲ್ಲೋ ಒಂದು ಕಡೆ ಹಣದ ಸಹಾಯ ಕುಟುಂಬಕ್ಕೆ ಆಗ್ತಿದೆ.
ಹಣದ ಸಹಾಯ ಎನ್ನುವುದಕ್ಕಿಂತ ನ್ಯಾಯ ಕೊಡಿಸ್ತೇವೆ ಎನ್ನುವಂತಹ ಆಶೆ ಅವರನ್ನು ಎಳೆಯಿತು.
ಹ್ಮ್ ಹ್ಮ್
ಹೋಗುವಾಗ ಅವರಿಗೆ ಸ್ವಲ್ಪ ಆರ್ಥಿಕ ಸಹಕಾರವೂ ಸಿಕ್ಕಿತು, ಎರಡು ಒಟ್ಟಾಯಿತು.
ಹ್ಮ್ ಹ್ಮ್ ಈಗ ಹೊರಗಡೆ ಬರ್ಲಿಕ್ಕೆ ಆಗ್ತಾ ಇಲ್ಲ.
ಈಗ ಹೊರಗೆ ಬರಲಿಕ್ಕೆ ಆಗಲ್ಲ, ಬಂಧನದಲ್ಲಿ ಸಿಲುಕಿದ್ದಾರೆ ಅವರು.
ಹ್ಮ್ ಹ್ಮ್
ಅವರ ಮುಖ, ಅವರ ಭಾವನೆಗಳು, ನೀವು ಸೋಷಿಯಲ್ ಮೀಡಿಯಾದ ಅವರ ಮುಖ ನೋಡಿ, ಮುಖದ ಪ್ರೆಸೆನ್ಸ್ ನೋಡಿ, ಮುಖದಲ್ಲಿ ಯಾವ ಭಾವ ಇದೆ ಅಂತ.
ಹ್ಮ್ ಹೌದು. ಹ್ಮ್
ಅದು ನೋವೋ, ಅಸಹಾಯಕತೆಯೋ, ಅಥವಾ ಸಂದರ್ಭದ ಒತ್ತಡವೋ, ಆ ಮುಖದಲ್ಲಿ ಏನು, ಅದನ್ನು ಅದನ್ನು ಸ್ಟಡಿ ಮಾಡಬೇಕು.
ಹ್ಮ್.
ಅವರು ಮಾತಾಡುವ ಮಾತಿಗೂ ಮುಖದ ಭಾವಕ್ಕೂ ಒಂದಕ್ಕೊಂದು ಲಿಂಕ್ ಇಲ್ಲ ನೋಡಿ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.